ಮದೀನಾದ ಅತ್ಯಂತ ಎತ್ತರವಾದ ಮತ್ತು ಬೆಲೆಬಾಳುವ ಕಟ್ಟಡ ನಿರ್ಮಾಣದ ಯೋಜನೆಯು ಇನ್ನೇನು ಪ್ರಾರಂಭದ ಹಂತದಲ್ಲಿರುವಾಗ ಯೋಜನೆಯ ಜಾಗದಲ್ಲಿ ಒಂದು ಮಹಿಳೆಯ ಗುಡಿಸಲು ಕಂಡುಬಂತು. ಅಧಿಕಾರಿಗಳು ಮಹಿಳೆಗೆ ಐಷಾರಾಮಿ ಬಂಗಲೆ ಮತ್ತು ಕೋಟಿ ಕೋಟಿ ಹಣಗಳ ವಾಗ್ದಾನ ಮಾಡಿದ್ರು. ಮಹಿಳೆ ಯಾವುದೇ ಕಾರಣಕ್ಕೂ ಅಲ್ಲಿಂದ ಹೋಗಲು ತಯಾರಾಗದೇ ಇರುವಾಗ ಅಲ್ಲಿನ ರಾಜರಿಗೆ ಖಂಡಿತವಾಗಿಯೂ ಆ ಗುಡಿಸಲಿನಲ್ಲಿ ಏನೋ ರಹಸ್ಯ ಇದೆ ಎಂದು ಸಂಶಯ ಬಂತು. ಮಧ್ಯರಾತ್ರಿಯಲ್ಲಿ ರಾಜರು ಆ ಗುಡಿಸಲಿನ ರಹಸ್ಯ ತಿಳಿಯಲೆಂದು ಗುಡಿಸಲಿಗೆ ಹೋದಾಗ ಆಕಾಶವೇ ಕಳಚಿ ಅವರ ತಲೆಗೆ ಬಿದ್ದಂತಹ ಅನುಭವ ಆಯಿತು. ಮಹಿಳೆಯು ಗುಡಿಸಲಿನ ಹೊರಗೆ ಕುಳಿತು ನಿದ್ದೆ ತೂಗುತ್ತಿದ್ದಳು. ಸುಸ್ತಿನ ಕಾರಣದಿಂದಲೋ ಅಥವಾ ದಿನವಿಡೀ ಕೆಲಸ ಮಾಡಿದ ಕಾರಣದಿಂದಲೋ ಆಗಿರಬಹುದು, ಅವಳ ಕಣ್ಣಿನಲ್ಲಿ ನಿದ್ದೆಯು ಆವರಿಸಿತ್ತು. ಅವರ ಮುಖದಲ್ಲಿ ಪರಿಶ್ರಮದ ರೇಖೆಗಳು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಅವಳು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯಬೇಕೆಂದಿದ್ದಳು, ಯಾಕಂದ್ರೆ ಮತ್ತೆ ಅವಳಿಗೆ ಉಲ್ಲಾಸದಿಂದ ಕೆಲಸ ಮಾಡಬೇಕಿತ್ತು. ಅವಳು ರಸ್ತೆ ಬದಿ ಇದ್ದ ಗೋಡೆಗೆ ಒರಗಿಕೊಂಡು ವಿಶ್ರಾಂತಿ ಪಡೆಯುತ್ತಿದ್ದಳು. ಅವಳು ಇಷ್ಟೊಂದು ಅಬೋಧಾವಸ್ಥೆಯಲ್ಲಿ ಏನನ್ನು ಯೋಚಿಸಿ ಮುಗುಳ್ನಗುತ್ತಿದ್ದಾಳೆ ಎಂಬುದೇ ಅರ್ಥವಾಗುತ್ತಿರಲಿಲ್ಲ. ಅವಳಿಗೆ ಅಕ್ಕಪಕ್ಕದಲ್ಲಿ ಸಣ್ಣ ಪುಟ್ಟ ಧ್ವನಿ ಕೇಳಿಸಿದಾಗ ತನ್ನ ಕಣ್ಣನ್ನು ಪೂರ್ತಿಯಾಗಿ ತೆರೆದು ಸುತ್ತಮುತ್ತ ನೋಡಿದಳು. ಬೆಲೆ ಬಾಳುವ ವಸ್ತ್ರಗಳನ್ನು ಧರಿಸಿದ ನಾಲ್ಕೈದು ಮಂದಿಯನ್ನು ಅವಳು ನೋಡಿದಳು. ಅವರು ಮಹಿಳೆಯ ಗುಡಿಸಲಿನ ಸುತ್ತಮುತ್ತ ಓಡಾಡುತ್ತಿದ್ದರು. ಅವರು ಪರಸ್ಪರ ಏನು ಮಾತನಾಡುತ್ತಿದ್ದಾರೆ ಎಂಬುದು ಇವಳಿಗೆ ತಿಳಿಯುತ್ತಿರಲಿಲ್ಲ. ಅವಳು ಅವರನ್ನು ನೋಡುತ್ತಲೇ ಇದ್ದಳು ಮತ್ತು ಪುನಃ ಕಣ್ಣು ಮುಚ್ಚಿ ನಿದ್ದೆಗೆ ಜಾರಿದಳು. ಇಲ್ಲಿ ಕೇಳು, ಈ ಗುಡಿಸಲು ನಿನ್ನದ ಎಂಬ ಶಬ್ದ ಅವಳಿಗೆ ಬಹಳ ಹತ್ತಿರದಿಂದ ಕೇಳಿಸಿತು. ಅವಳು ಬೇಗನೆ ಕಣ್ಣು ತೆರೆದು, ಹಾ ಹೌದು, ನನ್ನದೇ ಎಂದು ಉತ್ತರಿಸಿದಳು. ಆಗ ಅವರು, ನೋಡು, ನಮಗೆ ಈ ಗುಡಿಸಲು ಇಲ್ಲಿಂದ ತೆರವುಗೊಳಿಸಬೇಕಾಗುತ್ತದೆ. ಅವಳು ತಬ್ಬಿಬ್ಬಾಗಿ ಎದ್ದು ನಿಂತು, ಯಾಕೆ ತೆರವುಗೊಳಿಸಬೇಕು ಎಂದು ಕೇಳಿದಳು. ಅವಳ ನಿದ್ದೆ ಮತ್ತು ಸುಸ್ತು ಎಲ್ಲವೂ ಮಾಯವಾಗಿತ್ತು. ಅವಳು ಸಿಟ್ಟಿನಿಂದ, ಇದು ಹಿಂದಿನಿಂದಲೂ ನನ್ನದೇ ಜಾಗ, ಮುಂದೆಯೂ ನನ್ನದೇ ಆಗಿರುತ್ತದೆ. ಈ ಪ್ರಪಂಚದಲ್ಲಿರುವ ಯಾವುದೇ ಶಕ್ತಿಗೂ ನನ್ನನ್ನು ಇಲ್ಲಿಂದ ಕಳುಹಿಸಲು ಸಾಧ್ಯವಿಲ್ಲ ಎಂದು ಹೇಳಿ ತನ್ನ ಕೈಯಲ್ಲಿದ್ದ ಬೆತ್ತದಿಂದ ನೆಲಕ್ಕೆ ಬಡಿದಳು. ಹಾಗೇನೂ ಇಲ್ಲ, ಇಲ್ಲೊಂದು ದೊಡ್ಡ ಕಟ್ಟಡದ ನಿರ್ಮಾಣದ ಯೋಜನೆ ಪ್ರಾರಂಭಗೊಳ್ಳಲಿದೆ. ಅದಕ್ಕೆ ನಿಮ್ಮ ಈ ಗುಡಿಸಲು ಅಡ್ಡಿಯಾಗಿದೆ. ಯೋಜನೆಯನ್ನು ಪ್ರಾರಂಭ ಮಾಡಬೇಕಾದ್ರೆ ನಿಮ್ಮ ಈ ಗುಡಿಸಲನ್ನು ತೆರವುಗೊಳಿಸಲೇಬೇಕಾಗುತ್ತದೆ. ಅದಕ್ಕೆ ಬದಲಾಗಿ ನಿಮಗೆ ಅಧಿಕಾರಿಗಳು ಹಣ ಮತ್ತು ಜಮೀನು ಎರಡನ್ನೂ ನೀಡ್ತಾರೆ. ಇದರಿಂದ ನೀವು ಒಳ್ಳೆಯ ಮನೆಯನ್ನು ಕಟ್ಟಿಕೊಳ್ಳಬಹುದು ಎಂದು ಉದ್ದವಾದ ಕೋಟುಗಳನ್ನು ಧರಿಸಿದ್ದ ವ್ಯಕ್ತಿ ತುಂಬಾ ಶಾಂತಿಯುತವಾಗಿ ಮಹಿಳೆಯನ್ನು ಅರ್ಥ ಮಾಡಿಸಲು ಪ್ರಯತ್ನಿಸಿದ್ರು. ಆದರೆ ಮಹಿಳೆ ಅದನ್ನೆಲ್ಲ ನಿರಾಕರಿಸುವಂತೆ ತಲೆಯಾಡಿಸಿದಳು. ನೀವು ನನಗೆ ಎಷ್ಟೇ ಕೋಟಿ ಹಣ ನೀಡಿದ್ರೂ ನಾನು ಈ ಜಾಗ ಖಾಲಿ ಮಾಡೋದಿಲ್ಲ. ಸರ್ಕಾರವು ಸಹ ನನ್ನ ಸಮ್ಮತಿಗೆ ವಿರುದ್ಧವಾಗಿ ನನ್ನ ಆಶ್ರಯವನ್ನು ಕಸಿದುಕೊಳ್ಳಲು ಮತ್ತು ನನ್ನ ಮನೆ ಇರುವ ಜಾಗದಲ್ಲಿ ಯಾವುದೇ ಕಟ್ಟಡವನ್ನು ನಿರ್ಮಿಸಲು ಸಾಧ್ಯವಿಲ್ಲವೆಂದು ಸಿಟ್ಟಿನಿಂದ ಕೂಗಾಡಿದಳು. ಖಂಡಿತವಾಗಿಯೂ ಇಲ್ಲ, ನಿಮ್ಮ ಸಮ್ಮತಿಗೆ ವಿರುದ್ಧವಾಗಿ ನಿಮ್ಮ ಆಶ್ರಯ ತಾಣವನ್ನು ಸರ್ಕಾರ ನಿಮ್ಮಿಂದ ಕಸಿದುಕೊಳ್ಳುವುದಿಲ್ಲ ಎಂದು ಅವಳನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದ್ರು. ಆದರೆ ಆ ಮಹಿಳೆಯು ಪದೇ ಪದೇ ನಾನು ಖಂಡಿತವಾಗಿ ಒಪ್ಪುವುದಿಲ್ಲ ಎಂದು ಜೋರಾದ ಶಬ್ದದಿಂದ ಕೂಗಾಡಿ ತನ್ನ ಕೈಯಲ್ಲಿರುವ ಬೆತ್ತವನ್ನು ಮತ್ತೆ ನೆಲಕ್ಕೆ ಬಡಿದಳು ಮತ್ತು ನೇರವಾಗಿ ಅವಳ ಗುಡಿಸಲಿನ ಒಳಗೆ ನಡೆದಳು. ಮದೀನಾ ಎಂಬುದು ತನ್ನ ಆಧ್ಯಾತ್ಮಿಕತೆಯ ಮಹತ್ವ ಮತ್ತು ಶ್ರೇಷ್ಠತೆಯಿಂದ ಜಗತ್ತಿನಾದ್ಯಂತ ಇರುವ ಮುಸಲ್ಮಾನರ ಹೃದಯದಲ್ಲಿ ಎತ್ತರದ ಸ್ಥಾನದಲ್ಲಿರುವ ಜಾಗ.
ಮದೀನಾ ನಗರದ ಸೌಂದರ್ಯವನ್ನು ಕಾಪಾಡಲು ಹಜ್ ಉಮ್ರಾದ ಸಮಯದಲ್ಲಿ ನಗರವನ್ನು ಅಭಿವೃದ್ಧಿಪಡಿಸುವ ಉದ್ದೇಶದಿಂದ ಮದೀನಾದಲ್ಲಿ ಹಲವಾರು ಕಟ್ಟಡಗಳು ಮತ್ತು ವಾಸ್ತುಶಿಲ್ಪ ಕಲೆಗಳನ್ನು ನಿರ್ಮಿಸುವ ಯೋಜನೆಯನ್ನು ಹಾಕಲಾಗಿತ್ತು. ಇದರಲ್ಲಿ ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ಗಳು, ಹೋಟೆಲ್ಗಳು ಮತ್ತು ಮದೀನಾಕ್ಕೆ ಯಾತ್ರೆ ಬರುವ ಯಾತ್ರಿಕರಿಗೆ ತಂಗಲು ಇರುವ ಕಟ್ಟಡಗಳು ಎಲ್ಲವನ್ನು ನಿರ್ಮಿಸುವ ಯೋಜನೆ ಇತ್ತು. ಇವುಗಳಲ್ಲಿ ಒಂದು ಕಾರ್ಯವನ್ನು ಈಗಾಗಲೇ ಪ್ರಾರಂಭಿಸಲು ಹೊರಟಿದ್ದರು. ಯೋಜನೆಯ ಅಧೀನದಲ್ಲಿ ನಗರದಲ್ಲಿ ಒಂದು ಅತಿ ಎತ್ತರವಾದ ಕಟ್ಟಡವನ್ನು ನಿರ್ಮಿಸಲು ಪ್ರಾರಂಭಿಸಿದ್ರು. ಇದು ನಗರದ ಸೌಂದರ್ಯವನ್ನು ಹೆಚ್ಚುಗೊಳಿಸುವುದು ಮಾತ್ರವಲ್ಲದೆ ಕಟ್ಟಡದ ನೀಲಿನಕ್ಷೆಯು ತುಂಬಾ ಅದ್ಭುತವಾಗಿತ್ತು. ಬೇರೆ ದೇಶಗಳಿಂದ ಬರುವ ಪ್ರವಾಸಿಗರಿಗೆ ಈ ಕಟ್ಟಡವು ಒಂದು ವೀಕ್ಷಣೆಯ ವಸ್ತುವಾಗಬಹುದಿತ್ತು. ಇದರಿಂದ ಸರ್ಕಾರಕ್ಕೂ ಸಹ ತುಂಬಾ ಲಾಭವಾಗಬಹುದಿತ್ತು. ಯೋಜನೆಯಲ್ಲಿ ಒಳಗೊಂಡಿರುವ ಎಲ್ಲ ಅಧಿಕಾರಿಗಳಿಗೆ ಈಗಾಗಲೇ ಕಟ್ಟಡ ನಿರ್ಮಾಣದ ಸ್ಥಳವನ್ನು ಪರಿಶೀಲಿಸಲು ಒಪ್ಪಿಗೆ ಸಿಕ್ಕಾಗಿತ್ತು. ಅಧಿಕಾರಿಗಳೆಲ್ಲರೂ ಕಟ್ಟಡ ನಿರ್ಮಾಣದ ಯೋಜನೆಯ ಸ್ಥಳಕ್ಕೆ ಬಂದಾಗ ಅವರಿಗೆ ಈ ಜಾಗದಲ್ಲಿ ಒಂದು ಸಣ್ಣ ಗುಡಿಸಲು ಕಂಡುಬಂತು ಹಾಗೂ ಅದರಲ್ಲಿ ಒಬ್ಬ ವೃದ್ಧ ಮಹಿಳೆ ವಾಸಿಸುತ್ತಿದ್ದರು.
ಸಾಮಾನ್ಯವಾಗಿ
ಸಾಮಾನ್ಯವಾಗಿ ಇಂತಹ ದೊಡ್ಡ ಯೋಜನೆಯನ್ನು ನಿರ್ಮಿಸುವಾಗ ಅಲ್ಲಿರುವ ಸಣ್ಣ ಸಣ್ಣ ಗುಡಿಸಲುಗಳು, ಅಂಗಡಿಗಳು ಕಂಡುಬಂದ್ರೆ ಅದರ ಮಾಲೀಕರಿಗೆ ಬೇರೆ ಮನೆ, ನಿವೇಶನ, ಹಣ ನೀಡಿ ಆ ಜಾಗವನ್ನು ಖಾಲಿ ಮಾಡಿಸಲಾಗುತ್ತದೆ. ಹಾಗಾಗಿ ಅವರು ಈ ಗುಡಿಸಲಿನ ಬಗ್ಗೆ ಹೆಚ್ಚಾಗಿ ತಲೆಕೆಡಿಸಿಕೊಳ್ಳಲಿಲ್ಲ. ಆ ಮಹಿಳೆಗೆ ಈ ಯೋಜನೆಯ ಬಗ್ಗೆ ಎಲ್ಲವನ್ನು ವಿವರಿಸಿ ಹೇಳಲಾಯಿತು ಮತ್ತು ಈ ಜಾಗವನ್ನು ಖಾಲಿ ಮಾಡಬೇಕೆಂದು ಅವಳಿಗೆ ನಿರ್ದೇಶಿಸಲಾಯಿತು. ಆದರೆ ಈ ಗುಡಿಸಲಿನ ವಿಶೇಷತೆ ಏನಂದ್ರೆ, ಈ ಮಹಿಳೆಗೆ ಎಷ್ಟು ಹಣ ಅಥವಾ ಮನೆ ಕೊಡುವುದಾಗಿ ವಾಗ್ದಾನ ಮಾಡಿದ್ರೂ ಆ ಮಹಿಳೆ ಮಾತ್ರ ಆ ಗುಡಿಸಲನ್ನು ಆ ಜಾಗದಿಂದ ತೆರವುಗೊಳಿಸಲು ಒಪ್ಪುತ್ತಿರಲಿಲ್ಲ. ಮಹಿಳೆಗೆ ಹೊಸ ಮನೆ ಕೊಡುವುದಾಗಿ ರಾಜರ ಅಧಿಕಾರಿಗಳು ಹೇಳಿದ್ರೂ ಸಹ ಅವಳು ಒಪ್ಪಲು ತಯಾರಾಗಿರಲಿಲ್ಲ. ಅಧಿಕಾರಿಗಳು ಅವಳನ್ನು ಒಪ್ಪಿಸಲು ವಿಫಲವಾಗಿ ಅಲ್ಲಿಂದ ಮರಳಿ ಹೋದರು. ವೃದ್ಧ ಮಹಿಳೆಯು ಸಿಟ್ಟಿನಿಂದ ತನ್ನ ಗುಡಿಸಲು ಖಾಲಿ ಮಾಡಲು ಒಪ್ಪುತ್ತಿಲ್ಲ ಎಂದು ಅವರು ಭಾವಿಸಿದ್ದರು. ಯೋಜನೆ ಶುರುವಾಗುವ ಹಂತಕ್ಕೆ ಬಂದಾಗ ಇನ್ನಷ್ಟು ಹಣವನ್ನು ಕೊಡುವುದಾಗಿ ಭರವಸೆ ನೀಡಿದರು. ಆಗಲೂ ಸಹ ಆ ಮಹಿಳೆ ಅವಳ ಜಾಗವನ್ನು ಬಿಟ್ಟು ಹೋಗಲು ತಯಾರಾಗಿರಲಿಲ್ಲ. ಅವಳು ಆ ಗುಡಿಸಲನ್ನು ಬಿಟ್ಟು ಹಿಂದೆ ಮುಂದೆ ಸರಿಯುತ್ತಿರಲಿಲ್ಲ. ಅವಳಿಗೆ ಏನು ಮಾಡಬೇಕೆಂದು ತೋಚುತ್ತಿರಲಿಲ್ಲ. ಏನೇ ಆದರೂ ಅವಳಿಗೆ ಆ ಗುಡಿಸಲನ್ನು ಖಾಲಿ ಮಾಡಲು ಇಷ್ಟವಿರಲಿಲ್ಲ. ಅವಳು ತುಂಬಾ ಚಿಂತಾಜನಕವಾಗಿದ್ದಳು. ಪ್ರತಿದಿನವೂ ದೊಡ್ಡ ದೊಡ್ಡ ಗಾಡಿಗಳು, ಅಧಿಕಾರಿಗಳು ಆ ಜಾಗಕ್ಕೆ ಬಂದು ಹೋಗುತ್ತಿದ್ದರು ಮತ್ತು ಕೆಲಸದ ಬಗ್ಗೆ ಪರಿಶೀಲನೆ ನಡೆಸುತ್ತಿದ್ದರು ಹಾಗೂ ಜಮೀನನ್ನು ಅಳತೆ ಮಾಡಿ ಹೋಗುತ್ತಿದ್ದರು. ಈಗಾಗಲೇ ಸರ್ಕಾರವು ಯೋಜನೆಯನ್ನು ಪ್ರಾರಂಭಿಸುವ ತೀರ್ಮಾನಕ್ಕೆ ಬಂದಿದೆ. ವೃದ್ಧ ಮಹಿಳೆಗೆ ಸರ್ಕಾರ ಅಥವಾ ಅವರ ಯೋಜನೆಯಲ್ಲಿ ಯಾವುದೇ ಸಂಬಂಧವಿರಲಿಲ್ಲ. ಸರ್ಕಾರವು ಒಂದಲ್ಲ ನೂರು ಯೋಜನೆಗಳನ್ನು ಅನುಷ್ಠಾನಗೊಳಿಸಿದರೂ ಅವಳಿಗೆ ಏನೂ ತೊಂದರೆ ಇರಲಿಲ್ಲ. ಆ ಪ್ರದೇಶದ ಉದ್ದಕ್ಕೂ ಯೋಜನೆ ನಿರ್ಮಾಣಕ್ಕೆ ಸರ್ಕಾರದ ಅನುಮತಿ ಹರಡಿತ್ತು ಮತ್ತು ರಾಜರು ಸಹ ಇನ್ನೇನು ನಿರ್ಮಾಣ ಕಾರ್ಯವನ್ನು ಶುರು ಮಾಡುವ ಹಂತದಲ್ಲಿದ್ದರು. ಆದರೆ ಮಹಿಳೆಯು ಇವರು ನನ್ನ ಈ ಮುರುಕಲು ಗುಡಿಸಲಿನ ಹಿಂದೆ ಏಕೆ ಬಿದ್ದಿದ್ದಾರೆ ಎಂದು ಭಾವಿಸುತ್ತಿದ್ದಳು. ಅವಳು ಯೋಚಿಸುತ್ತಿದ್ದುದು ತಪ್ಪಲ್ಲ. ಯಾಕಂದ್ರೆ ಅವಳು ಕಷ್ಟಪಟ್ಟು ಬೆವರು ಸುರಿಸಿ ಆ ಗುಡಿಸಲನ್ನು ಕಟ್ಟಿದ್ದಳು.
ಅವಳು ತುಂಬಾ ವರ್ಷಗಳ ಕಾಲ ಕಷ್ಟಪಟ್ಟು ಆ ಜಮೀನನ್ನು ಖರೀದಿಸಿದ್ದಳು ಹಾಗೂ ಆ ಗುಡಿಸಲಿನ ಎಲ್ಲಾ ಕಾಗದ ಪತ್ರಗಳು ಸಹ ಅವಳ ಕೈಯಲ್ಲಿದ್ದವು. ಆದರೂ ಸರಕಾರವು ಅವಳನ್ನು ಕರೆದು ಆ ಜಮೀನು ಮತ್ತು ಗುಡಿಸಲನ್ನು ಖಾಲಿ ಮಾಡಲು ತೊಂದರೆ ನೀಡುತ್ತಿದ್ದರು. ಈ ಜನರೇಕೆ ನನ್ನನ್ನು ನೆಮ್ಮದಿಯಾಗಿ ಜೀವಿಸಲು ಬಿಡುತ್ತಿಲ್ಲ ಎಂದು ತುಂಬಾ ಚಿಂತೆಯಿಂದ ಇರುತ್ತಿದ್ದಳು. ರಾತ್ರಿ ಇಡೀ ಅವಳು ನಿದ್ದೆ ಸಹ ಮಾಡುತ್ತಿರಲಿಲ್ಲ. ಪ್ರತಿ ಹೊತ್ತು ಅವಳು ಗುಡಿಸಲಿನ ಸುತ್ತಮುತ್ತಲೂ ಓಡಾಡುತ್ತಿದ್ದಳು. ಅಲ್ಲಿಗೆ ಬರುತ್ತಿದ್ದ ಗಾಡಿಗಳನ್ನು ನೋಡುತ್ತಿದ್ದಂತೆಯೇ ತನ್ನ ಬೆತ್ತ ನೆಲಕ್ಕೆ ಊರಿಕೊಂಡು ಗುಡಿಸಲಿನ ಸುತ್ತಮುತ್ತಲೂ ನಡೆದಾಡುತ್ತಿದ್ದಳು. ದಿನ ಕಳೆದಂತೆ ಮಹಿಳೆಗೆ ಸರ್ಕಾರವು ನೀಡುತ್ತಿದ್ದ ವಾಗ್ದಾನವು ಇನ್ನಷ್ಟು ಹೆಚ್ಚುತ್ತಾ ಹೋಯಿತು. ಅವರಿಗೆ ಹೇಗಾದರೂ ಮಾಡಿ ಮಹಿಳೆಯನ್ನು ಒಪ್ಪಿಗೆ ಪಡೆಯಬೇಕಿತ್ತು. ಆದರೆ ಮಹಿಳೆ ಮಾತ್ರ ಒಂದೇ ಉತ್ತರದಲ್ಲಿ ಗಟ್ಟಿಯಾಗಿ ನಿಂತಿದ್ದಳು. ಕೊನೆಗೆ ಈ ವಿಷಯವು ರಾಜನ ಕಿವಿಗೂ ತಲುಪಿತು. ವಿಷಯ ಕೇಳಿ ರಾಜನಿಗೆ ಆಶ್ಚರ್ಯವಾಯಿತು. ಅವನು ಸ್ವತಃ ಮಹಿಳೆಯನ್ನು ಭೇಟಿ ಮಾಡಲು ಆ ಗುಡಿಸಲಿಗೆ ಬಂದ. ರಾಜನು ಸಹ ಮಹಿಳೆಗೆ ತುಂಬಾ ಹಣ ಮತ್ತು ಐಷಾರಾಮಿ ಜೀವನದ ಆಮಿಷ ಒಡ್ಡಿದರು. ಮಹಿಳೆ ಮಾತ್ರ ಒಪ್ಪಲು ತಯಾರಾಗಿಯೇ ಇರಲಿಲ್ಲ. ಮಹಿಳೆಯು ಇನ್ನಷ್ಟು ಚಿಂತಾಜನಕಗೊಂಡಳು. ಪದೇ ಪದೇ ಬರುತ್ತಿದ್ದ ಸರ್ಕಾರಿ ಗಾಡಿಗಳು ಮತ್ತು ಅಧಿಕಾರಿಗಳನ್ನು ನೋಡಿ ಅವಳು ರಾತ್ರಿ ಇಡೀ ನಿದ್ದೆಗೆಡುವಂತಾಯಿತು. ಅವಳು ರಾತ್ರಿಯಲ್ಲೂ ಸಹ ಎಚ್ಚರಗೊಂಡು ತನ್ನ ಗುಡಿಸಲಿನ ಮುಂದೆ ಕುಳಿತುಕೊಂಡು ಉದ್ದಕ್ಕೂ ಹರಡಿರುವ ವಿಶಾಲವಾದ ಮೈದಾನವನ್ನು ನೋಡುತ್ತಾ ಕುಳಿತಿದ್ದಳು. ಅಂದು ಇಡೀ ವಠಾರವನ್ನೇ ಕಗ್ಗತ್ತಲು ಆವರಿಸಿಕೊಂಡಿದ್ದ ರಾತ್ರಿ. ಸುತ್ತಲೂ ಮೋಡ ಕವಿದಿತ್ತು. ವೃದ್ಧ ಮಹಿಳೆಯು ತನ್ನ ಗುಡಿಸಲಿನಲ್ಲಿ ವಿಶ್ರಾಂತಿ ಪಡೆಯಲು ಪ್ರಯತ್ನಿಸುತ್ತಿದ್ದಳು. ತಕ್ಷಣ ಹೊರಗೆ ಹೆಜ್ಜೆ ಸದ್ದು ಕೇಳಿಬಂತು. ತಕ್ಷಣ ಎದ್ದು ಕುಳಿತ ಮಹಿಳೆ ತನ್ನ ಬೆತ್ತವನ್ನು ಹಿಡಿದುಕೊಂಡು ಹೊರಗಡೆ ನಡೆದು ಬಂದಳು. ಚಂದ್ರನ ಬೆಳಕಿನಲ್ಲಿ ಅವಳಿಗೆ ಸ್ವಲ್ಪ ಜನರು ಕಂಡುಬಂದರು. ಅವರು ಮಹಿಳೆಯ ಗುಡಿಸಲಿನ ಹೊರಗಡೆ ನಿಂತು ಏನನ್ನೋ ಮಾತನಾಡುತ್ತಿದ್ದರು. ಅವರಲ್ಲಿ ಆ ರಾಜ್ಯದ ಯುವರಾಜನು ಇದ್ದನು. ಮಹಿಳೆಯು ಅವರನ್ನು ನೋಡುತ್ತಿದ್ದಂತೆ, ನೀನು ಇಲ್ಲೇನು ಮಾಡುತ್ತಿರುವೆ ಎಂದು ಕೇಳಿದಳು. ಆಗ ರಾಜನು ಮುಂದೆ ಬಂದು, ಅಮ್ಮ, ನಿಮ್ಮ ಬಳಿ ಕೊನೆಯ ಬಾರಿಗೆ ಮಾತನಾಡಲು ಬಂದಿದ್ದೇನೆ. ಈ ಜಾಗ ನಿಮಗೆ ತುಂಬಾ ಮುಖ್ಯವಾದದ್ದು ಅಂತ ನನಗೆ ಗೊತ್ತಿದೆ. ಆದರೆ ಈ ಯೋಜನೆಯೂ ಸಹ ಈ ರಾಜ್ಯದ ಅಭಿವೃದ್ಧಿಗೆ ಅಷ್ಟೇ ಮುಖ್ಯವಾಗಿದೆ. ನಾವು ನಿಮಗೆ ನಮ್ಮಿಂದ ಆಗುವಷ್ಟು ಸಹಾಯ ಮಾಡುತ್ತೇವೆ. ನಿಮಗೆ ಹೊಸ ಜಾಗವನ್ನು ಸಹ ನೀಡುತ್ತೇವೆ. ನಿಮ್ಮ ಜೀವನವನ್ನು ಉತ್ತಮವಾಗಿಡಲು ನಮ್ಮಿಂದಾಗುವ ಎಲ್ಲಾ ಪ್ರಯತ್ನಗಳನ್ನು ಮಾಡುತ್ತೇವೆ ಎಂದು ಕೇಳಿಕೊಂಡನು. ಮಹಿಳೆಯು ಜೋರಾದ ಶಬ್ದದಿಂದ, ಯಾವುದೇ ಕಾರಣಕ್ಕೂ ನನ್ನ ಗುಡಿಸಲನ್ನು ನಾನು ನಿಮಗೆ ನೀಡಲಾರೆ. ಈ ಜಾಗವು ನನ್ನ ಜೀವನದ ಒಂದು ಮುಖ್ಯ ಭಾಗವಾಗಿದೆ. ಅದನ್ನು ನಾನು ಯಾವುದೇ ಕಾರಣಕ್ಕೂ ನಿಮಗೆ ಮಾರಲು ಸಾಧ್ಯ ಇಲ್ಲ. ರಾಜನು ಸ್ವಲ್ಪ ನಿರಾಶೆಯಿಂದ, ಅಮ್ಮ, ನೀವು ಹೇಳ್ತಿರೋದು ಸರಿಯಾಗಿದೆ. ಆದರೆ ನಮ್ಮ ಯೋಜನೆ ತುಂಬ ಮುಖ್ಯವಾದದ್ದು. ಈ ಜಾಗ ನಿಮಗೆ ಇಷ್ಟೊಂದು ಮುಖ್ಯವಾಗಿದೆ ಏಕೆ? ನೀವು ಇದನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಇಷ್ಟು ಹಠ ಮಾಡಲು ಕಾರಣ ಏನು? ಈ ಜಾಗದಲ್ಲಿ ಅಂತಹದ್ದು ಏನಿದೆ ಎಂದು ಕೇಳಿದ. ವೃದ್ಧ ಮಹಿಳೆ ನೋಡುತ್ತಾ ಒಂದು ಕ್ಷಣ ಮೌನವಾಗಿ ಬಿಟ್ಟಳು. ಮತ್ತೆ ಅವರೊಂದಿಗೆ ಮಾತನಾಡಲು ಪ್ರಾರಂಭಿಸಿದ್ಲು. ಈ ಜಾಗ ಕೇವಲ ಒಂದು ಗುಡಿಸಲು ಮಾತ್ರ ಅಲ್ಲ, ಇದು ನನ್ನ ಜೀವನದ ಪರಿಶ್ರಮದ ಫಲವಾಗಿದೆ. ನನ್ನ ಇಡೀ ಜೀವನವೇ ಈ ಗುಡಿಸಲು ನನಗೆ ಕೊಟ್ಟ ಕೊಡುಗೆ. ನನ್ನ ತಾಯಿ ಇದೇ ಗುಡಿಸಲಿನಲ್ಲಿ ನನ್ನ ಕೈ ಹಿಡಿದು ಕೊನೆಯುಸಿರೆಳೆದಿದ್ದಾಳೆ. ಈ ಜಾಗದಲ್ಲಿ ನನ್ನ ಪ್ರೀತಿಯ ಮಕ್ಕಳು ಒಬ್ಬೊಬ್ಬರಾಗಿ ನನ್ನನ್ನು ಬಿಟ್ಟು ಹೋದ್ರು. ಈ ಜಾಗದಲ್ಲಿ ನಾನು ನನ್ನ ಜೀವನದ ಒಳ್ಳೆಯ ಕ್ಷಣಗಳನ್ನು ಕಳೆದಿದ್ದೇನೆ ಮತ್ತು ನನ್ನ ಕೆಟ್ಟ ಸಮಯದಲ್ಲೂ ಸಹ ಈ ಗುಡಿಸಲು ನನಗೆ ಆಸರೆಯಾಗಿ ನಿಂತಿದೆ.
ಹಾಗಾಗಿ ನಾನು ಈ ಜಾಗದಿಂದ ಹೋಗಲು ಬಯಸುವುದಿಲ್ಲ ಎಂದೆಲ್ಲ ವಿವರಿಸಿದಳು. ರಾಜನು ಮಹಿಳೆಯ ಮಾತನ್ನು ಸೂಕ್ಷ್ಮವಾಗಿ ಆಲಿಸುತ್ತಿದ್ದ. ರಾಜನ ಹೃದಯವು ಸಹಾನುಭೂತಿಯಿಂದ ತುಂಬಿ ತುಳುಕ್ತಿತ್ತು. ಅವನು ನಯವಾದ ಶಬ್ದದಿಂದ, ಅಮ್ಮ, ನಾನು ನಿಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದೇನೆ. ಆದರೆ ಈ ರಾಜ್ಯದ ಉನ್ನತಿಗೆ ಈ ಕಟ್ಟಡ ನಿರ್ಮಾಣವು ತುಂಬಾ ಅತ್ಯವಶ್ಯಕವಾಗಿದೆ. ನಿಮ್ಮ ಈ ಜಾಗಕ್ಕೆ ಬದಲಾಗಿ ನಾನು ನಿಮಗೆ ತುಂಬಾ ಒಳ್ಳೆಯ ಜಾಗವನ್ನೇ ನೀಡುತ್ತೇನೆ. ಮಹಿಳೆಯು ಒಂದು ಕ್ಷಣ ಯೋಚಿಸಿ, ಮಗನೇ, ನಿನ್ನ ವಾಗ್ದಾನವೇನೋ ಚೆನ್ನಾಗಿದೆ. ಆದರೆ ಈ ಗುಡಿಸಲು ನನ್ನ ಜೀವನದ ಒಂದು ಭಾಗವಾಗಿದೆ. ನಾನು ಈ ಜಾಗವನ್ನು ಬಿಟ್ಟು ಹೋಗಲಾರದಷ್ಟು ಈ ಗುಡಿಸಲಿನ ಮೇಲೆ ಪ್ರೀತಿ ಇದೆ. ಸರ್ಕಾರಕ್ಕೆ ಯೋಜನೆ ನಿರ್ಮಾಣ ಮಾಡಲು ನನ್ನ ಜಾಗ ಬೇಕಾಗಿದ್ದಲ್ಲಿ ತೆಗೆದುಕೊಳ್ಳಿ ಮತ್ತು ನಿಮ್ಮ ಯೋಜನೆಯನ್ನು ಪೂರ್ತಿಗೊಳಿಸಿ. ಆದರೆ ನಾನು ಮಾತ್ರ ಇಲ್ಲೇ ಇರುತ್ತೇನೆ. ನಾನು ನಿಮ್ಮ ಯಾವುದೇ ಕೆಲಸಕ್ಕೂ ಖಂಡಿತವಾಗಿಯೂ ಅಡ್ಡಿ ಬರುವುದಿಲ್ಲ ಎಂದು ಜೋರಾಗಿ ಹೇಳಿದಳು. ಮಹಿಳೆ ತನ್ನ ಗುಡಿಸಲಿನ ಮೇಲೆ ಹೊಂದಿದ್ದ ಪ್ರೀತಿಯನ್ನು ಕಂಡು ರಾಜನು ಒಂದು ಕ್ಷಣ ದಂಗಾಗಿ ಬಿಟ್ಟ. ರಾಜನು ತುಂಬಾ ಯೋಚಿಸಿದ ನಂತರ ಇನ್ನೊಂದು ಸಲ ಪ್ರಯತ್ನ ಮಾಡುತ್ತೇನೆ ಎಂದು ಮಹಿಳೆಯ ಬಳಿ ಹೋದನು. ನಾನು ನಿಮ್ಮ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದೇನೆ ಮತ್ತು ನೀವು ನಿಮ್ಮ ಗುಡಿಸಲಿನ ಮೇಲೆ ಹೊಂದಿರುವ ಪ್ರೀತಿಯನ್ನು ಗೌರವಿಸುತ್ತೇನೆ. ನಿಮಗೆ ಒಂದು ಒಳ್ಳೆಯ ಮನೆ ಮತ್ತು ನೀವು ಜೀವನ ಪರ್ಯಂತ ಸುಖವಾಗಿರುವಂತಹ ಜಾಗವನ್ನು ನೀಡುತ್ತೇನೆ ಎಂದು ನಾನು ಆಣೆ ಮಾಡ್ತಿದ್ದೇನೆ. ಆ ಬಂಗಲೆಯಲ್ಲಿ ಜೀವನಕ್ಕೆ ಬೇಕಾಗಿರುವ ಎಲ್ಲ ಐಷಾರಾಮಿ ವಸ್ತುಗಳು ಸಹ ನಿಮಗೆ ದೊರಕುತ್ತವೆ. ರಾಜನ ಮಾತುಗಳನ್ನೇ ಕೇಳುತ್ತಿದ್ದ ಮಹಿಳೆಯು ದಂಗಾಗಿ ಬಿಟ್ಟಳು. ನೀವೇನಂದುಕೊಂಡಿದ್ದೀರಿ? ನಾನು ಐಷಾರಾಮಿ ಜೀವನದ ಆಸೆಯಿಂದ ನನ್ನ ಈ ಗುಡಿಸಲನ್ನು ಬಿಟ್ಟು ಹೋಗುತ್ತೇನೆಯೇ? ನನಗೆ ನನ್ನ ಜಾಗ ಮತ್ತು ಗುಡಿಸಲನ್ನು ಬಿಟ್ಟು ಹೋಗಬೇಕೆಂದಿದ್ದರೆ ನೀವು ಏನು ಕೊಡದಿದ್ದರೂ ಸಹ ನಾನು ಯಾವತ್ತೂ ಈ ಜಾಗವನ್ನು ಖಾಲಿ ಮಾಡಿ ಹೋಗ್ತಿದ್ದೆ. ನನಗೆ ಯಾವುದೇ ಐಷಾರಾಮಿ ಜೀವನದ ಬಗ್ಗೆ ಆಸೆಯೂ ಇಲ್ಲ, ಯಾವುದೇ ಹಣದ ವ್ಯಾಮೋಹವೂ ಇಲ್ಲ. ನೀವು ನನ್ನ ಉತ್ತರದಿಂದ ನಿರಾಶೆ ಪಡ್ತೀರಿ ಅಂತ ನನಗೆ ಗೊತ್ತು. ಆದರೆ ನಾನು ಇಂದೂ ಸಹ ನಿಮ್ಮ ಮಾತನ್ನು ಒಪ್ಪಿಕೊಳ್ಳಲು ತಯಾರಾಗಿಲ್ಲ. ನೀವು ನಿಮ್ಮ ಅಧಿಕಾರಿಗಳನ್ನು ಪದೇ ಪದೇ ಇಲ್ಲಿಗೆ ಕಳುಹಿಸುವುದಿಲ್ಲ ಎಂದು ನಾನು ಭಾವಿಸ್ತೇನೆ. ನನ್ನನ್ನು ನೆಮ್ಮದಿಯಾಗಿ ಬದುಕಲು ಬಿಡ್ತೀರಿ ಅಂತ ಆಶಿಸುತ್ತಿದ್ದೇನೆ. ರಾಜನು ಆಶ್ಚರ್ಯದಿಂದ ಯೋಚಿಸಲು ಪ್ರಾರಂಭಿಸಿದ. ಕೇವಲ ಒಂದು ಮುರುಕಲು ಗುಡಿಸಲಿಗಾಗಿ ಕೋಟಿ ಕೋಟಿ ರೂಪಾಯಿಗಳ ವಾಗ್ದಾನವನ್ನು ಯಾರಾದರೂ ಬೇಡ ಎನ್ನುತ್ತಾರೆಯೇ? ರಾಜನು ತನ್ನ ಇಡೀ ಜೀವನದಲ್ಲಿ ಇಂಥ ಒಬ್ಬ ವ್ಯಕ್ತಿಯ ಬಗ್ಗೆ ಕೇಳಿಯೂ ಇರಲಿಲ್ಲ, ಕಂಡೂ ಇರಲಿಲ್ಲ. ಸಾಮಾನ್ಯವಾಗಿ ಜನರು ಒಂದು ಸಣ್ಣ ಮನೆಯನ್ನು ಕೊಟ್ಟರೆ ಸಾಕು, ತಮ್ಮ ಗುಡಿಸಲನ್ನು ಖಾಲಿ ಮಾಡಿ ಹೋಗುತ್ತಿದ್ರು. ಆದರೆ ಈ ಮಹಿಳೆಯು ಇಷ್ಟೊಂದು ಹಠ ಮಾಡುತ್ತಿರುವುದನ್ನು ನೋಡಿ ರಾಜನಿಗೆ ಆ ಗುಡಿಸಲಿನಲ್ಲಿ ಏನೋ ಒಂದು ರಹಸ್ಯವಿದೆ ಎಂಬ ಸಂಶಯ ಮೂಡಲು ಶುರುವಾಯಿತು ಮತ್ತು ಆ ರಹಸ್ಯವನ್ನು ಕಂಡು ಹಿಡಿದೇ ಹಿಡಿಯುತ್ತೇನೆ ಎಂದು ರಾಜನು ತೀರ್ಮಾನಿಸಿದ. ಒಂದು ಕಡೆ ಕಟ್ಟಡ ನಿರ್ಮಾಣವು ಪ್ರಾರಂಭವಾಗಿತ್ತು, ಮತ್ತೊಂದೆಡೆ ರಾಜನು ಮಹಿಳೆಯ ಗುಡಿಸಲಿನ ರಹಸ್ಯವನ್ನು ಕಂಡುಹಿಡಿಯುವಲ್ಲಿ ತಲ್ಲೀನನಾಗಿದ್ದನು. ಅಂದು ಎಂದಿಗಿಂತಲೂ ಹೆಚ್ಚು ಕತ್ತಲಾಗಿದ್ದ ಒಂದು ರಾತ್ರಿಯಾಗಿತ್ತು. ರಾಜನು ತನ್ನ ಬೆಲೆಬಾಳುವ ರೇಷ್ಮೆಯ ವಸ್ತ್ರ ಮತ್ತು ಒಡವೆಗಳನ್ನು ಕಳಚಿಟ್ಟನು ಮತ್ತು ಸಾಧಾರಣವಾದ ಒಂದು ಬಟ್ಟೆಯನ್ನು ತೊಟ್ಟನು. ತನ್ನ ಮುಖವು ಯಾರಿಗೂ ಗುರುತು ಸಿಗಬಾರದು ಎಂದು ಮುಖದ ಮೇಲೆ ಬಿಳಿ ಬಣ್ಣದ ಗಡ್ಡ ಮತ್ತು ಮೀಸೆಯನ್ನು ಅಂಟಿಸಿಕೊಂಡನು. ಈಗ ಅವನು ಒಂದು ಸಾಮಾನ್ಯವಾದ ವೃದ್ಧನಂತೆ ಕಾಣುತ್ತಿದ್ದನು. ಯಾರೂ ಅವನನ್ನು ಗುರುತು ಹಿಡಿಯಲು ಸಾಧ್ಯವಾಗುತ್ತಿರಲಿಲ್ಲ ಮತ್ತು ಈ ಕತ್ತಲಿನಲ್ಲಿ ಆ ವೃದ್ಧ ಮಹಿಳೆಯಂತೂ ರಾಜನನ್ನು ಗುರುತಿಸುವುದು ಅಸಾಧ್ಯವಾದ ಮಾತಾಗಿತ್ತು. ರಾಜನು ವೃದ್ಧ ಮಹಿಳೆಯ ಗುಡಿಸಲಿನ ಬಳಿ ಹೋದ ಮತ್ತು ಹೇಗಾದರೂ ಮಾಡಿ ಒಳಗಡೆ ಹೋಗುವ ದಾರಿಯನ್ನು ಹುಡುಕುತ್ತಿದ್ದನು.
ಆಗ ರಾಜನು ಗುಡಿಸಲಿನ ಹೊರಗಡೆ ಎಡವಿ ಬಿದ್ದ. ಮಹಿಳೆಗೆ ಹೊರಗಿನಿಂದ ಶಬ್ದ ಕೇಳಿದ ತಕ್ಷಣ ಗಾಬರಿಯಿಂದ ಹೊರಗಡೆ ಎದ್ದು ಬಂದಳು. ಅಲ್ಲಿ ನೋಡಿದರೆ ಒಬ್ಬ ವೃದ್ಧ ನೆಲದ ಮೇಲೆ ಬಿದ್ದಿದ್ದನು. ಮಹಿಳೆಯು ಅವನಿಗೆ ನೀರು ಕುಡಿಸಿದಳು ಮತ್ತು ಅವನನ್ನು ನಿಧಾನವಾಗಿ ಗುಡಿಸಲಿನ ಒಳಗೆ ಕರೆದುಕೊಂಡು ಬಂದು ಗುಡಿಸಲಿನ ಮೂಲೆಗೆ ಇರಿಸಿದ್ದ ಮಂಚದ ಮೇಲೆ ಕೂರಿಸಿದಳು. ಅಷ್ಟರಲ್ಲಿ ವೃದ್ಧನ ವೇಷ ಹಾಕಿದ ರಾಜ, ನಾನು ತುಂಬಾ ದಿನದಿಂದ ಹಸಿವಿನಿಂದ ಇದ್ದೇನೆ, ತಿನ್ನಲು ಏನಾದರೂ ಇದ್ರೆ ಕೊಡಿ ಎಂದು ತುಂಬಾ ಬಳಲಿದ ಶಬ್ದದಿಂದ ಹೇಳಿದ. ಮಹಿಳೆಯ ಬಳಿ ಅವನಿಗೆ ತಿನ್ನಲು ಕೊಡಲು ಏನೂ ಇರಲಿಲ್ಲ. ಅವಳು ಮಧ್ಯಾಹ್ನದ ಒಣಗಿದ ರೊಟ್ಟಿಯನ್ನು ನೀರಲ್ಲಿ ಅದ್ದಿ ಸ್ವಲ್ಪ ಹೊತ್ತಿನ ಮುಂಚೆಯಷ್ಟೇ ತಿಂದಿದ್ದಳು. ಅವಳ ಬಳಿ ಸ್ವಲ್ಪ ನಾಣ್ಯಗಳು ಇದ್ದವು. ಇಷ್ಟೊಂದು ರಾತ್ರಿಯಲ್ಲಿ ಯಾವ ಅಂಗಡಿಗಳು ತೆರೆದಿರುತ್ತವೆ ಎಂದು ಅವಳಿಗೆ ತಿಳಿದಿತ್ತು. ನೀನಿಲ್ಲಿ ಕುಳಿತುಕೋ, ನಾನು ನಿನಗೆ ತಿನ್ನಲು ಏನಾದರೂ ತರುತ್ತೇನೆ ಎಂದು ಹೇಳಿ ತನ್ನ ಬಟ್ಟೆಯಲ್ಲಿ ಕಟ್ಟಿಟ್ಟಿದ್ದ ಕೆಲವು ನಾಣ್ಯಗಳನ್ನು ತೆಗೆದುಕೊಂಡು ಅವನಿಗೆ ಆಹಾರ ತರಲೆಂದು ಗುಡಿಸಲಿನಿಂದ ಹೊರಗೆ ನಡೆದಳು. ಹಸಿವು ತಡೆಯಲಾರದವನಂತೆ ಹೊಟ್ಟೆಯ ಮೇಲೆ ಕೈಯಿಟ್ಟು ಕುಳಿತಿದ್ದ ರಾಜನು ಮಹಿಳೆಯು ಗುಡಿಸಲಿನಿಂದ ಹೊರಗಡೆ ನಡೆಯುತ್ತಿದ್ದಂತೆಯೇ ಎದ್ದು ಕುಳಿತ. ಅವನ ಬಳಿ ಹೆಚ್ಚು ಸಮಯ ಇರಲಿಲ್ಲ. ಆದಷ್ಟು ಬೇಗ ಆ ಗುಡಿಸಲಿನ ರಹಸ್ಯವನ್ನು ಅವನು ಪತ್ತೆ ಹಚ್ಚಬೇಕಾಗಿತ್ತು. ಅವನು ವೇಗವಾಗಿ ಗುಡಿಸಲಿನ ಒಳಗಡೆ ಹುಡುಕಾಡಿದ. ಗುಡಿಸಲಿನ ಒಂದು ಮೂಲೆಯಲ್ಲಿ ಹಳೆಯ ಬಟ್ಟೆಗಳ ಒಂದು ರಾಶಿ ಇತ್ತು. ಇನ್ನೊಂದು ಮೂಲೆಯಲ್ಲಿ ನೀರು ತುಂಬಿಸಿದ ಮಡಿಕೆ ಮತ್ತು ಒಂದು ಲೋಟ ಇತ್ತು. ನೆಲದ ಮೇಲೆ ಒಂದು ದಪ್ಪನಾದ ಬಟ್ಟೆಯನ್ನು ಹಾಸಿತ್ತು. ರಾಜನಿಗೆ ಒಂದೇ ನೋಟದಲ್ಲಿ ಆ ಗುಡಿಸಲಿನೊಳಗೆ ಏನೂ ವಿಶೇಷವಾಗಿ ಇರುವುದು ಕಂಡುಬರಲಿಲ್ಲ. ಅವನು ಗುಡಿಸಲಿನೊಳಗೆ ಇಟ್ಟಿದ್ದ ಪ್ರತಿಯೊಂದು ವಸ್ತುವನ್ನು ಮುಟ್ಟಿ ನೋಡಲು ಪ್ರಾರಂಭಿಸಿದ. ಗುಡಿಸಲಿನ ಹಿಂಭಾಗದ ಗೋಡೆಯನ್ನು ಮುಟ್ಟಿ ನೋಡಿದಾಗ ಅವನಿಗೆ ಕಬ್ಬಿಣದ ಶಬ್ದ ಕೇಳಿಬಂತು. ಅವನು ವೇಗವಾಗಿ ಅಲ್ಲಿಟ್ಟಿದ್ದ ಬಟ್ಟೆಗಳನ್ನು ಒಂದು ಮೂಲೆಗೆ ಸರಿಸಿದ. ಅಲ್ಲೊಂದು ಸಣ್ಣದಾದ ಕಬ್ಬಿಣದ ಬಾಗಿಲಿತ್ತು. ಅವನು ಬಾಗಿಲು ತೆರೆದು ನೋಡಿದಾಗ ಒಂದು ಕ್ಷಣ ಆಕಾಶವೇ ತಲೆ ಮೇಲೆ ಕಳಚಿ ಬಿದ್ದಂತಾಯಿತು. ಅವನು ತನ್ನ ಜೇಬಿನಿಂದ ಟಾರ್ಚ್ ತೆಗೆದು ಸುರಂಗದೊಳಗೆ ಬೆಳಕು ಹಾಯಿಸಿದ. ಬಾಗಿಲ ಹಿಂಭಾಗದಲ್ಲಿ ಕೇವಲ ಒಂದು ಗೋಡೆ ಏನಾದರೂ ಇರಬಹುದು ಅಂದುಕೊಂಡಿದ್ದ. ರಾಜನಿಗೆ ದೊಡ್ಡ ಸುರಂಗವೇ ಕಂಡುಬಂತು. ಅದರ ಒಳಗಡೆ ಹೋಗಲು ಜಾಗವೂ ಸಹ ಇತ್ತು. ಆದರೆ ಅಲ್ಲಿ ಸಣ್ಣದಾದ ಜಾಗ ಮಾತ್ರ ಇತ್ತು. ರಾಜನು ಮೊಣಕಾಲೂರಿಕೊಂಡು ಮಾತ್ರ ಚಲಿಸಲು ಸಾಧ್ಯವಾಗುತ್ತಿತ್ತು. ಆದರೆ ಆ ಸುರಂಗವು ತುಂಬಾ ಉದ್ದವಾಗಿತ್ತು. ಆದರೆ ಅವನು ಧೈರ್ಯದಿಂದ ಮುಂದುವರಿದನು. ಅವನಿಗೆ ಹೇಗಾದರೂ ಮಾಡಿ ಆ ರಹಸ್ಯವನ್ನು ತಿಳಿಯಲೇಬೇಕಿತ್ತು. ನಡೆದು ನಡೆದು ಕೊನೆಗೂ ಸುರಂಗ ಮುಗಿಯಿತು. ಅಲ್ಲಿದ್ದ ಕಬ್ಬಿಣದ ಏಣಿಗಳನ್ನು ಬಳಸಿ ಅವನು ಕೆಳಗೆ ಇಳಿದನು. ಅಲ್ಲೊಂದು ದೊಡ್ಡದಾದ ನೆಲಮಾಳಿಗೆ ಇತ್ತು. ರಾಜನು ಪೂರ್ತಿಯಾಗಿ ಅಲ್ಲಿ ಪರಿಶೀಲಿಸಿ ನೋಡಿದನು. ಆದರೆ ಅಲ್ಲಿ ಏನೂ ಇರಲಿಲ್ಲ. ಏನೂ ಸಿಗದೆ ಹಿಂದಿರುಗಲು ಪ್ರಾರಂಭಿಸಿದ. ಅಷ್ಟರಲ್ಲಿ ಅವನ ಕಾಲಿಗೆ ಏನೋ ತಾಗಿ ಅವನು ಎಡವಿ ಬಿದ್ದ. ಅವನು ಅಲ್ಲೊಂದು ರಹಸ್ಯ ಕೋಣೆಯನ್ನು ನೋಡಿ ದಂಗಾಗಿ ಬಿಟ್ಟ. ರಾಜನ ಕಾಲು ತಾಗಿಯೋ ಏನೋ, ಆ ರಹಸ್ಯ ಕೋಣೆಯ ಬಾಗಿಲು ತಾನಾಗಿಯೇ ತೆರೆಯಿತು. ರಾಜನು ಆಶ್ಚರ್ಯದಿಂದ ಅದರ ಒಳಗೆ ಹೋದ. ಆ ಕೋಣೆಯು ಪೂರ್ತಿಯಾಗಿ ಪುಸ್ತಕಗಳು ಮತ್ತು ರತ್ನಗಳಿಂದ ತುಂಬಿತ್ತು. ರಾಜನು ಪ್ರತಿಯೊಂದು ವಸ್ತುವನ್ನು ತನ್ನ ಬೆರಳಿನಿಂದ ಮುಟ್ಟಿ ನೋಡಿಕೊಂಡು ಮುಂದುವರೆದ. ಈ ಮಹಿಳೆ ಯಾರಾಗಿರಬಹುದು ಮತ್ತು ಎಷ್ಟೊಂದು ಬೆಲೆ ಬಾಳುವ ಸಾಮಗ್ರಿಗಳು ಇವಳ ಬಳಿ ಹೇಗೆ ಬಂತು?
ಅವಳು ಕದ್ದು ಈ ಕೋಣೆಯಲ್ಲಿ ಮುಚ್ಚಿಡಲು ಸಾಧ್ಯ ಇಲ್ಲ. ಇದೆಲ್ಲವೂ ಅವಳದ್ದೇ ಆಸ್ತಿಯಾಗಿರಬಹುದು. ಅವಳ ಪೂರ್ವಜರ ಆಸ್ತಿಯನ್ನು ಕಾಪಾಡಲು ತನ್ನ ಗುಡಿಸಲಿಗೆ ಒತ್ತಿ ಒಂದು ರಹಸ್ಯವಾದ ಜಾಗ ಮಾಡಿಕೊಂಡಿರಬಹುದು ಎಂದೆಲ್ಲ ಯೋಚಿಸಿದ. ಪ್ರತಿಯೊಂದು ವಸ್ತುವನ್ನು ಪರಿಶೀಲಿಸತೊಡಗಿದ. ಎಷ್ಟೊಂದು ಮೌಲ್ಯಯುತವಾದ ವಸ್ತುಗಳು ಇದ್ದವು ಎಂದರೆ ರಾಜನು ಆ ಮಹಿಳೆಗೆ ನೀಡಿದ ಕೋಟಿಯ ವಾಗ್ದಾನವು ಇದರ ಮುಂದೆ ಏನೂ ಅಲ್ಲ. ಹಾಗಾಗಿ ಆ ಮಹಿಳೆಯು ಮನೆ ಮತ್ತು ಕೋಟಿ ಹಣವನ್ನು ಸ್ವೀಕರಿಸಲು ಒಪ್ಪುತ್ತಿರಲಿಲ್ಲ. ರಾಜನಿಗೆ ಹೆಜ್ಜೆ ಶಬ್ದವು ಕೇಳಿಬಂತು. ಅವನು ಹಿಂತಿರುಗಿ ನೋಡಿದಾಗ ವೃದ್ಧ ಮಹಿಳೆಯ ಕೈಯಲ್ಲಿ ಕೋಲನ್ನು ಹಿಡಿದು ರಾಜನ ಕಡೆಗೆ ಬರುತ್ತಿದ್ದಳು. ಯಾರು ನೀನು? ಇಲ್ಲಿಯವರೆಗೂ ಹೇಗೆ ಬಂದೆ ಎಂದು ಸಿಟ್ಟಿನಿಂದ ಮುಖವನ್ನು ಕೆಂಪಾಗಿಸಿಕೊಂಡು ಕೇಳಿದಳು. ನಾನು ಯಾವುದೇ ಕಳ್ಳನಲ್ಲ, ನನ್ನನ್ನು ನಂಬಿ. ನಾನು ನಿಮಗಾಗ್ಲಿ ನಿಮ್ಮ ಈ ಬೆಲೆ ಬಾಳುವ ವಸ್ತುವಿಗಾಗ್ಲಿ ಯಾವುದೇ ತೊಂದರೆ ಮಾಡುವುದಿಲ್ಲ. ನಾನೊಬ್ಬ ರಾಜ, ನನ್ನ ಹೆಸರು ಅಬ್ಬಾಸ್. ನಾನು ಸ್ವಲ್ಪ ದಿನಗಳ ಹಿಂದೆ ನಿಮ್ಮನ್ನು ಭೇಟಿಯಾಗಲು ಬಂದಿದ್ದೆ ಎಂದು ಹೇಳಿ ರಾಜನು ತನ್ನ ಮುಖವನ್ನು ಮಹಿಳೆಗೆ ಗುರುತು ಸಿಗಲಿ ಎಂದು ಅವನ ನಕಲಿ ಗಡ್ಡ ಮೀಸೆಗಳನ್ನು ಕಳಚಿದ. ಮಹಿಳೆಯು ರಾಜನನ್ನು ದಿಟ್ಟಿಸಿ ನೋಡಿದಾಗ ಅವಳಿಗೆ ರಾಜನ ಗುರುತು ಸಿಕ್ಕಿತು. ರಾಜರೇ, ನೀವಿಲ್ಲಿಗೆ ಹೇಗೆ ಬಂದ್ರಿ? ನಾನು ಈ ರಹಸ್ಯವನ್ನು ಹಲವಾರು ವರ್ಷಗಳಿಂದ ಮುಚ್ಚಿಟ್ಟಿದ್ದೆ, ಆದರೆ ಈಗ ಅದು ಹೊರಗಡೆ ಬಂದೇ ಬರುತ್ತದೆ ಎಂದು ಹೇಳಿದ್ಲು. ಆಗ ರಾಜನು, ನೀವು ಯಾರು? ಇದೆಲ್ಲ ನಿಮ್ಮ ಬಳಿ ಹೇಗೆ ಬಂತು ಎಂದು ಕೇಳತೊಡಗಿದನು. ಮಹಿಳೆಯು, ಈಗ ನಾನು ನಿಮಗೆ ಎಲ್ಲವನ್ನೂ ವಿವರಿಸಿ ಹೇಳಲೇಬೇಕಾಗುತ್ತದೆ. ಅವಳು ಮೆಲ್ಲ ಮೆಲ್ಲನೆ ಹೆಜ್ಜೆ ಇಡುತ್ತಾ ಪಕ್ಕದಲ್ಲಿದ್ದ ಒಂದು ಕಟ್ಟೆಯ ಮೇಲೆ ಕುಳಿತುಕೊಂಡಳು. ರಾಜನು ಅವಳ ಹಿಂದೆಯೇ ಹೋಗಿ ಅವಳ ಬಳಿ ಕುಳಿತುಕೊಂಡ. ವೃದ್ಧ ಮಹಿಳೆಯು ಅವಳ ಕಥೆಯನ್ನು ಹೇಳಲು ಪ್ರಾರಂಭಿಸಿದಳು. ನನ್ನ ಹೆಸರು ಮೆಹರುನ್ನಿಸಾ. ನನ್ನ ಪೂರ್ವಜರು ಒಂದು ಕಾಲದಲ್ಲಿ ಇಸ್ಲಾಂ ಸಾಮ್ರಾಜ್ಯದ ರಾಜರಾಗಿದ್ದರು ಮತ್ತು ನಮ್ಮ ಕುಟುಂಬವು ನಗುನಗುತ್ತಾ ಸಂತೋಷದಿಂದ ಇತ್ತು. ನನ್ನ ಕುಟುಂಬವು ಒಂದು ದೊಡ್ಡ ಪ್ರದೇಶವನ್ನು ಆಳ್ತಿತ್ತು. ಆ ನಗರವು ಅದರ ಸೌಂದರ್ಯ ಮತ್ತು ಶ್ರೀಮಂತಿಕೆಗೆ ಹೆಸರುವಾಸಿಯಾಗಿತ್ತು. ನಮ್ಮ ಅರಮನೆಯ ಸೌಂದರ್ಯವನ್ನು ನೋಡಲು ಎರಡು ಕಣ್ಣುಗಳು ಸಾಲುತ್ತಿರಲಿಲ್ಲ. ನಮ್ಮ ಖಜಾನೆ ಕಥೆಯಂತೂ ಇಡೀ ಊರಿಗೆ ಸುಪ್ರಸಿದ್ಧವಾಗಿತ್ತು. ನಮ್ಮ ಅರಮನೆ ಮತ್ತು ಖಜಾನೆಯ ಮೇಲೆ ತುಂಬಾ ಶತ್ರುಗಳ ಕಣ್ಣಿತ್ತು ಮತ್ತು ಅವರು ತುಂಬಾ ಕಾಲಗಳಿಂದ ನಮ್ಮ ಮೇಲೆ ಆಕ್ರಮಣ ಮಾಡಲು ಸಂಚು ಹೆಣೆಯುತ್ತಿದ್ದರು. ಅನೇಕ ಬಾರಿ ಅವರು ನಮ್ಮ ಅರಮನೆ ಮತ್ತು ಸಾಮ್ರಾಜ್ಯಕ್ಕೆ ಆಕ್ರಮಣವನ್ನು ಮಾಡಿದ್ದರು. ಆದರೆ ನಮ್ಮ ಶಕ್ತಿಶಾಲಿ ಸೈನಿಕ ಪಡೆಯು ಅವರಿಗೆ ಸರಿಯಾದ ಉತ್ತರ ಕೊಡುತ್ತಿತ್ತು. ನನ್ನ ಮುತ್ತಜ್ಜನು ಆ ಕಾಲದ ಬಹುದೊಡ್ಡ ಸೇನಾಧಿಪತಿಯಾಗಿದ್ರು. ಇದ್ದಕ್ಕಿದ್ದಂತೆ ಒಂದು ದಿನ ಅವರು ಅನಾರೋಗ್ಯದಿಂದ ವಿಧಿವಶರಾದರು. ಅವರ ವಿದಾಯವು ನಮ್ಮ ಸಾಮ್ರಾಜ್ಯಕ್ಕೆ ಒಂದು ಬಹುದೊಡ್ಡ ಪೆಟ್ಟಾಗಿತ್ತು ಮತ್ತು ತುಂಬಾ ಕಷ್ಟಗಳನ್ನು ಎದುರಿಸಬೇಕಾಗಿ ಬಂತು. ಆದರೆ ನಮ್ಮ ರಾಜರು ಪರಿಸ್ಥಿತಿಯನ್ನು ಸಂಭಾಳಿಸಲು ಪ್ರಯತ್ನಿಸುತ್ತಿದ್ರು. ಒಂದು ಬಾರಿ ನಮ್ಮ ಸಾಮ್ರಾಜ್ಯದ ಮೇಲೆ ಶತ್ರುಗಳು ಆಕ್ರಮಣ ಮಾಡಿದ್ರು. ಒಂದು ಕಡೆ ಶತ್ರುಗಳು ಪೂರ್ಣ ತಯಾರಿಯಿಂದ ನಮ್ಮ ರಾಜ್ಯದ ಮೇಲೆ ಆಕ್ರಮಣ ಮಾಡಿದ್ರೆ, ಈ ಕಡೆ ನಮ್ಮ ಸೈನಿಕರು ದಂಗೆಯನ್ನು ಎದುರಿಸುವಷ್ಟು ತಯಾರಾಗಿರ್ಲಿಲ್ಲ. ಅದೊಂದು ದೊಡ್ಡ ಯುದ್ಧವಾಗಿತ್ತು. ಆದರೆ ನಮ್ಮ ಸಾಮ್ರಾಜ್ಯದ ಸೈನಿಕರು ಎಲ್ಲರೂ ಆ ಯುದ್ಧದಲ್ಲಿ ಸೋತು ಹೋದರು. ಶತ್ರುಗಳು ನಮ್ಮ ಅರಮನೆಯನ್ನು ಸ್ವಾಧೀನಪಡಿಸಿಕೊಂಡು ಎಲ್ಲರನ್ನೂ ಕೊಂದು ಹಾಕಿದ್ರು. ಕೆಲವರು ತಮ್ಮ ಜೀವ ಉಳಿಸಿಕೊಂಡು ತಮ್ಮಿಂದಾಗುವಷ್ಟು ಸಾಮಾನುಗಳನ್ನು ಎತ್ತಿಕೊಂಡು ಹೇಗೋ ಅಲ್ಲಿಂದ ಪಾರಾದ್ರು.
ನಾವು ತೆಗೆದುಕೊಂಡು ಬಂದ ಸಾಮಾನುಗಳಲ್ಲಿ ಕೆಲವೊಂದು ಬೆಲೆ ಬಾಳುವ ವಸ್ತುಗಳು ಮತ್ತು ದೊಡ್ಡದಾದ ಒಂದು ಪೆಟ್ಟಿಗೆಯೂ ಇತ್ತು. ನಾವಲ್ಲಿಂದ ಪಾರಾಗಲು ನಮ್ಮ ಪೂರ್ವಜರು ನಿರ್ಮಿಸಿದ್ದ ಒಂದು ರಹಸ್ಯವಾದ ರಸ್ತೆಯ ಮೂಲಕ ಹೋದೆವು. ಆ ರಸ್ತೆಯು ನಮ್ಮ ಅರಮನೆಯ ನೆಲಮಾಳಿಗೆಯಿಂದ ಶುರುವಾಗಿ ಒಂದು ಅರಣ್ಯವನ್ನು ಸೇರಿತು. ನಾವು ಸ್ವಲ್ಪ ದಿನ ಅರಣ್ಯದಲ್ಲಿ ಕಳೆದೆವು. ಆದರೆ ಆ ಕಾಡಿನಲ್ಲಿ ಹೆಚ್ಚು ದಿನ ಜೀವಿಸುವುದು ತುಂಬಾ ಕಷ್ಟದ ವಿಷಯವಾಗಿತ್ತು. ಅಲ್ಲಿ ದೊಡ್ಡ ದೊಡ್ಡ ಕಾಡು ಪ್ರಾಣಿಗಳು ಇದ್ದವು. ಅವುಗಳು ಯಾವುದೇ ಸಮಯದಲ್ಲಿ ನಮ್ಮ ಮೇಲೆ ಆಕ್ರಮಣ ಮಾಡಬಹುದಿತ್ತು. ಆ ಕಾಡಿನಲ್ಲಿ ದರೋಡೆಕೋರರು ಸಹ ಇದ್ರು. ಅವರಿಂದ ನಮ್ಮ ಜೀವಕ್ಕೆ ಅಪಾಯವೂ ಇತ್ತು. ನಾವು ಅಲ್ಲಿಂದ ನಗರದ ದಾರಿಯನ್ನು ಹುಡುಕುತ್ತಾ ಹುಡುಕುತ್ತಾ ಈ ಮನೆಗೆ ಬಂದು ತಲುಪಿದೆವು. ಈ ಮನೆ ಯಾರೋ ತಮ್ಮ ಬೆಲೆ ಬಾಳುವ ವಸ್ತುಗಳನ್ನು ಇರಿಸುವುದಕ್ಕಾಗಿ ನಿರ್ಮಿಸಿರಬಹುದು. ಆದರೆ ನಾವು ಬರುವ ಸಮಯದಲ್ಲಿ ಈ ಮನೆ ಖಾಲಿಯಾಗಿತ್ತು. ಈ ಮನೆಯ ಮಾಲೀಕರು ಎಲ್ಲೋ ಹೋಗಿರ್ಬೋದು ಅಥವಾ ಅವರು ನಿಧನರಾಗಿರ್ಬೋದು. ನಾವು ಈ ಮನೆಯಲ್ಲಿ ವಾಸಿಸಲು ಪ್ರಾರಂಭಿಸಿದೆವು. ಆದರೆ ಈ ಮನೆಯಿಂದ ಹೋಗಿ ಊಟ ತಿಂಡಿಯ ವ್ಯವಸ್ಥೆ ಮಾಡುವುದು ತುಂಬ ಕಷ್ಟವಾಗಿತ್ತು. ಯಾಕಂದರೆ ಈ ಮನೆಯು ನಗರದಿಂದ ತುಂಬ ದೂರದಲ್ಲಿತ್ತು. ನಗರಕ್ಕೆ ಹೋಗುವ ರಸ್ತೆಯು ಸಹ ಕೇವಲ ಬೆಟ್ಟಗುಡ್ಡಗಳಿಂದಲೇ ತುಂಬಿತ್ತು. ನಿಧಾನವಾಗಿ ನಗರ ಅಭಿವೃದ್ಧಿ ಹೊಂದುತ್ತಾ ಹೋದವು. ಈ ಪ್ರದೇಶದ ತುಂಬ ಮನೆಗಳು, ಅಂಗಡಿಗಳು ನಿರ್ಮಾಣವಾಯಿತು. ನಾವೆಲ್ಲರೂ ಸೇರಿ ಈ ನೆಲಮಾಳಿಗೆಯಿಂದ ಹೊರಗೆ ಹೋಗುವಂತೆ ಒಂದು ಸುರಂಗವನ್ನು ನಿರ್ಮಾಣ ಮಾಡಿದೆವು. ಇದರಿಂದ ನಮಗೆ ಹೊರಗಡೆ ಹೋಗಲು ಮತ್ತು ಊಟ ತಿಂಡಿಯ ವ್ಯವಸ್ಥೆ ಮಾಡಲು ಸುಲಭವಾಯಿತು. ಆದರೆ ಸುರಂಗದ ಬಾಗಿಲನ್ನು ಯಾರೂ ನೋಡಬಾರ್ದು ಎಂಬ ಉದ್ದೇಶದಿಂದ ನಾವು ಅದರ ಮೇಲೆ ಒಂದು ಸಣ್ಣ ಗುಡಿಸಲನ್ನು ಕಟ್ಟಿದೆವು. ನಾವು ಆಗಾಗ ಇಲ್ಲಿ ಬಂದು ನಮ್ಮ ಪೂರ್ವಜರ ಸಾಮಾನುಗಳನ್ನು ನೋಡಿ ಅವರ ನೆನಪುಗಳನ್ನು ಮೆಲುಕು ಹಾಕಿ ಹೋಗುತ್ತೇವೆ. ಯಾಕಂದ್ರೆ ಈಗ ನಮ್ಮ ಬಳಿ ಅವರ ನೆನಪುಗಳಲ್ಲದೆ ಬೇರೇನೂ ಇಲ್ಲ. ನನ್ನ ಜೊತೆ ಬಂದಿದ್ದವರು ಒಬ್ಬೊಬ್ಬರಾಗಿ ಈ ಪ್ರಪಂಚವನ್ನು ಬಿಟ್ಟು ಹೋದರು. ನಾವು ನಮ್ಮ ಅರಮನೆಯನ್ನು ಬಿಟ್ಟು ಬರುವಾಗ ನಾನು ತುಂಬ ಸಣ್ಣವಳಾಗಿದ್ದೆ. ನನಗೆ ಈ ಸಾಮಾನುಗಳನ್ನೆಲ್ಲ ಏನು ಮಾಡಬೇಕೆಂದು ತಿಳಿದಿರಲಿಲ್ಲ. ಯಾರಿಗಾದರೂ ಈ ವಿಷಯ ತಿಳಿಸಿದ್ರೆ ಅವರು ನನ್ನ ಪೂರ್ವಜರನ್ನು ಸಾಯಿಸಿದ ಹಾಗೆ ನನ್ನನ್ನು ಸಹ ಕೊಂದು ಹಾಕಿ ಎಲ್ಲ ಬೆಲೆ ಬಾಳುವ ವಸ್ತುಗಳನ್ನು ತೆಗೆದುಕೊಂಡು ಹೋಗ್ತಿದ್ರು. ಆದರೆ ಇವೆಲ್ಲವೂ ನನಗೆ ತುಂಬ ಪ್ರೀತಿಯ ವಸ್ತುಗಳಾಗಿದ್ದವು. ಯಾಕಂದರೆ ಇವೆಲ್ಲವೂ ನಮ್ಮ ಕುಟುಂಬದ ಮತ್ತು ನಮ್ಮ ಪೂರ್ವಜರ ಆಸ್ತಿಯಾಗಿತ್ತು. ನಾನು ನನ್ನ ತಂದೆ ಅಜ್ಜಂದಿರ ಪುಸ್ತಕಗಳನ್ನು ಓದಲು ಪ್ರಾರಂಭಿಸಿದೆ ಮತ್ತು ಅದರಿಂದ ತುಂಬ ವಿಷಯಗಳನ್ನು ತಿಳಿದುಕೊಂಡೆ. ಈ ಖಜಾನೆ ಮತ್ತು ಪುಸ್ತಕಗಳು ನನ್ನ ಪೂರ್ವಜರ ನೆನಪಿನ ಸಂಕೇತಗಳಾಗಿವೆ. ನಾನು ಇದನ್ನು ಜೋಪಾನವಾಗಿ ಇಡಲು ಬಯಸುತ್ತೇನೆ. ನಾನು ನನ್ನ ಪೂರ್ವಜರ ನೆನಪುಗಳನ್ನು ಜೀವಂತವಾಗಿರಿಸಲು ಬಯಸುತ್ತೇನೆ. ನಮ್ಮ ಇಡೀ ಕುಟುಂಬವನ್ನೇ ಹೇಗೆ ರಾತ್ರೋರಾತ್ರಿ ನಿರ್ನಾಮ ಮಾಡಲಾಯಿತು ಎಂಬುದನ್ನು ಈ ಪ್ರಪಂಚಕ್ಕೆ ಹೇಳಲು ಬಯಸ್ತೇನೆ. ಆದರೆ ನಾನು ಇಂದಿನವರೆಗೂ ಆ ಕೆಲಸವನ್ನು ಮಾಡಲು ಸಾಧ್ಯವಾಗಲೇ ಇಲ್ಲ. ಒಂದಲ್ಲ ಒಂದು ದಿನ ಈ ನಗರದ ರಾಜರ ಬಂಡವಾಳವನ್ನು ಜನರಿಗೆ ತಿಳಿಸುತ್ತೇನೆ ಎಂಬ ಭರವಸೆಯಲ್ಲಿ ನಾನು ಬದುಕ್ತಿದ್ದೆ. ಆದರೆ ಅದು ಸಾಧ್ಯವಾಗುವಂತೆ ಕಾಣಲಿಲ್ಲ. ನಾನು ತುಂಬಾ ಪುಸ್ತಕಗಳನ್ನು ಬರೆದೆ. ಅದರಲ್ಲಿ ನನ್ನ ಬಾಲ್ಯದ ಪ್ರತಿಯೊಂದು ವಿಷಯಗಳನ್ನು ಬರೆದೆ. ಆದರೆ ಈ ಪುಸ್ತಕಗಳನ್ನು ಇಂದಿನವರೆಗೂ ಹೊರತೆಗೆಯಲು ಸಾಧ್ಯವಾಗಲಿಲ್ಲ. ನೀವಿಲ್ಲಿ ನೋಡುತ್ತಿರುವುದೆಲ್ಲವೂ ನಾನು ಬರೆದ ಪುಸ್ತಕಗಳು. ನನ್ನ ತಂದೆ ತಾಯಿಯು ನನಗೆ ಓದಲು ಬರೆಯಲು ಕಲಿಸಿಕೊಟ್ಟಿರುವರು. ಅಂದು ಆ ರಾತ್ರಿ ಜೀವ ಉಳಿಸಿಕೊಂಡು ಪಾರಾಗಿ ಹೋದವರಲ್ಲಿ ನನ್ನ ತಂದೆ ತಾಯಿಯೂ ಇದ್ದರು.
ವೃದ್ಧ ಮಹಿಳೆಯ ಈ ಮಾತುಗಳನ್ನೆಲ್ಲವೂ ಕೇಳಿ ರಾಜನು ದಂಗಾಗಿ ನಿಂತುಬಿಟ್ಟ. ಒಂದು ರಾಜ್ಯದ ರಾಣಿಯು ಈ ರೀತಿಯಾಗಿ ಯಾರಿಗೂ ತಿಳಿಯದಂತೆ ತನ್ನ ಅಸ್ತಿತ್ವವನ್ನೇ ಅಡಗಿಸಿಕೊಂಡು ಬದುಕುವುದನ್ನು ರಾಜನಿಗೆ ಯೋಚಿಸಲು ಸಹ ಸಾಧ್ಯವಾಗುತ್ತಿರಲಿಲ್ಲ. ಮಹಿಳೆಯ ಮಾತುಗಳನ್ನೆಲ್ಲವೂ ಕೇಳಿದ ನಂತರ ರಾಜನಿಗೆ ಈ ವೃದ್ಧ ಮಹಿಳೆಯು ತನ್ನ ಪೂರ್ವಜರ ಖಜಾನೆ, ಆಸ್ತಿ, ಪುಸ್ತಕಗಳಿಗೆ ಎಷ್ಟೊಂದು ಮೌಲ್ಯವನ್ನು ನೀಡುತ್ತಿದ್ದಾಳೆ ಮತ್ತು ಅವುಗಳೆಲ್ಲವನ್ನೂ ಅವಳು ತುಂಬಾ ಪ್ರೀತಿಸುತ್ತಿದ್ದಾಳೆ ಎಂಬುದನ್ನು ಅರ್ಥ ಮಾಡಿಕೊಂಡ. ಅವಳಿಗೆ ಆ ಗುಡಿಸಲು ಇಷ್ಟೊಂದು ಪ್ರಾಮುಖ್ಯವಾದದ್ದು ಏಕೆ ಎಂಬುದು ಅವನಿಗೆ ಈಗ ಅರ್ಥವಾಯಿತು. ರಾಜನು ಮಹಿಳೆಗೆ ಅವಳ ಪೂರ್ವಜರ ಖಜಾನೆ, ಆಸ್ತಿ, ಮನೆ ಎಲ್ಲವನ್ನೂ ಸುರಕ್ಷಿತವಾಗಿಡುವುದಾಗಿ ಮಾತನ್ನು ಕೊಟ್ಟ ಮತ್ತು ಅದರ ಸುರಕ್ಷತೆಯ ಜವಾಬ್ದಾರಿಯನ್ನು ಹೊತ್ತುಕೊಂಡ ಮತ್ತು ಈ ಮನೆಯ ಕಥೆಯನ್ನು ಇತಿಹಾಸದ ಪುಟದಲ್ಲಿ ಸೇರಿಸುವುದಾಗಿ ನಿರ್ಧರಿಸಲಾಯಿತು. ಮದೀನಾದ ಅತಿ ಬೆಲೆಬಾಳುವ ಮತ್ತು ಅತ್ಯಂತ ಎತ್ತರದ ಕಟ್ಟಡ ನಿರ್ಮಾಣದ ಯೋಜನೆಯನ್ನು ನಿಲ್ಲಿಸಲಾಯಿತು. ಮದೀನಾದಲ್ಲಿದ್ದ ಆ ಗುಡಿಸಲನ್ನು ಸರ್ವ ಗೌರವದೊಂದಿಗೆ ಅದೇ ಸ್ಥಳದಲ್ಲಿ ಸ್ಥಿರವಾಗಿ ಇರಿಸಲು ಆದೇಶ ಹೊರಡಿಸಲಾಯಿತು. ಅಲ್ಲಿದ್ದ ಖಜಾನೆಯನ್ನು ರಾಜ ಅರಮನೆಗೆ ತೆಗೆದುಕೊಂಡು ಹೋದ. ತನ್ನ ಬಾಲ್ಯದಿಂದಲೇ ಅನಾಮಧೇಯವಾಗಿ ಭಿಕ್ಷುಕಳಂತೆ ಜೀವನ ಸವೆದ ಆ ರಾಣಿಯನ್ನು ಸಹ ಅವನ ಜೊತೆ ಕರೆದುಕೊಂಡು ಹೋದ. ರಾಜನು ಅವಳ ಇಷ್ಟದಂತೆ ಒಂದು ಕಟ್ಟಡವನ್ನು ನಿರ್ಮಿಸುವುದಾಗಿ ಪ್ರತಿಜ್ಞೆ ಮಾಡಿದ. ಅದರೊಳಗೆ ಮಹಿಳೆಯ ಪೂರ್ವಜರು ವಾಸಿಸುತ್ತಿದ್ದ ಅರಮನೆಯ ಶೈಲಿ, ಅರಮನೆಯ ರಾಜರ ಇತಿಹಾಸ ಮತ್ತು ಅವರು ವಾಸಿಸುತ್ತಿದ್ದಂತಹ ಅರಮನೆಯನ್ನೇ ಹೋಲುವ ಕಟ್ಟಡ ನಿರ್ಮಿಸುವುದಾಗಿ ಪ್ರತಿಜ್ಞೆ ಮಾಡಿದ. ಮತ್ತು ರಾಜನ ಆಜ್ಞೆಯಂತೆ ಅಂತಹದ್ದೇ ಒಂದು ಕಟ್ಟಡವನ್ನು ನಿರ್ಮಿಸಲಾಯಿತು. ರಾಜನ ಈ ನಿರ್ಧಾರವು ಆ ಮಹಿಳೆಯ ಮನಸ್ಸಿನಲ್ಲಿ ರಾಜನಿಗಿದ್ದ ಗೌರವವನ್ನು ಹೆಚ್ಚಿಸುವುದಲ್ಲದೆ ಮದೀನಾದ ಜನರ ಹೃದಯದಲ್ಲೂ ಸಹ ರಾಜನಿಗೆ ಒಂದು ಎತ್ತರವಾದ ಸ್ಥಾನ ಸಿಕ್ಕಿತು. ಅರಮನೆಯನ್ನು ವಿಶೇಷವಾದ ರೀತಿಯಲ್ಲಿ ನಿರ್ಮಿಸಿದರು ಮತ್ತು ಅದರ ಒಳಗೆ ರಹಸ್ಯವಾದ ಒಂದು ಕೋಣೆಯನ್ನು ಸಹ ನಿರ್ಮಿಸಲಾಯಿತು ಮತ್ತು ಆ ಕೋಣೆಯನ್ನು ಪ್ರದರ್ಶನಕ್ಕೆ ಇಡಲಾಯಿತು. ಈ ಕೋಣೆಯ ರಕ್ಷಣೆಗಾಗಿ ಮತ್ತು ರಕ್ಷಣೆಯ ತರಬೇತಿ ನೀಡುವುದಕ್ಕಾಗಿ ಒಂದು ತರಬೇತಿ ಕೇಂದ್ರವನ್ನು ಸಹ ತೆರೆಯಲಾಯಿತು. ವೃದ್ಧ ಮಹಿಳೆಯ ಈ ಕಥೆಯು ಮದೀನಾಕ್ಕೆ ಒಂದು ಸಂದೇಶವಾಯಿತು. ನಮ್ಮ ಪೂರ್ವಜರ ಇತಿಹಾಸವನ್ನು ವಿಶೇಷವಾಗಿ ಕಾಪಾಡುವುದು ಸಹ ಒಳ್ಳೆಯ ಕಾರ್ಯವಾಗಿದೆ. ಗುಡಿಸಲಿನ ಕಥೆಯು ಮದೀನಾದ ಸುಂದರವಾದ ಕಥೆಗಳ ಸಾಲುಗಳಲ್ಲಿ ಸೇರಿಕೊಂಡಿತು. ಈ ಕಥೆಯು ನಮಗೆ ನಗರಗಳ ಅಭಿವೃದ್ಧಿಯು ಎಷ್ಟು ಮುಖ್ಯವೋ ಅದೇ ರೀತಿ ಪುರಾತನವಾದ ನೆನಪುಗಳು ಮತ್ತು ವ್ಯಕ್ತಿಗಳು ಒಂದೊಂದು ಜಾಗ ಮತ್ತು ಒಂದೊಂದು ಮನೆಯ ಮೇಲೆ ಇಟ್ಟಿರುವ ಪ್ರೀತಿಯು ಅಷ್ಟೇ ಮುಖ್ಯವಾದದ್ದು ಎಂಬುದನ್ನು ತಿಳಿಸುತ್ತದೆ. ಮುಂದೆ ಮದೀನಾದಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಇಂತಹ ಸಣ್ಣ ಪುಟ್ಟ ವಿಷಯಗಳನ್ನು ಸೂಕ್ಷ್ಮವಾಗಿ ಗಮನದಲ್ಲಿ ಇಟ್ಟುಕೊಂಡು ಮುಂದುವರಿಯಿತು. ಈ ಕಥೆಯು ಬಹಳ ವೇಗವಾಗಿ ಇಡೀ ದೇಶದಲ್ಲಿ ಹರಡಿತು. ಮದೀನಾದ ಸಣ್ಣ ಗುಡಿಸಲು ಒಂದು ಬೃಹತ್ ಗುರುತಾಗಿ ಮಾರ್ಪಟ್ಟಿತು. ಒಂದು ಮಹಿಳೆಯ ತ್ಯಾಗ ಮತ್ತು ಒಬ್ಬ ರಾಜನ ಬುದ್ಧಿವಂತಿಕೆಯು ಹೇಗೆ ಒಂದು ನಗರದ ವಿಶೇಷತೆಯನ್ನು ಕಾಪಾಡಿತು ಎಂಬುದು ನಮಗೆ ಈ ಕಥೆಯ ಮೂಲಕ ಅರ್ಥವಾಗುತ್ತದೆ. ಈ ಕಥೆಯು ಮನುಷ್ಯರಿಗೆ ತಮ್ಮ ಪೂರ್ವಜರನ್ನು ಗೌರವಿಸಲು ಮತ್ತು ಅವರೊಂದಿಗಿನ ಸಂಬಂಧವನ್ನು ಗಟ್ಟಿಯಾಗಿರಿಸಲು ತಿಳಿಸಿಕೊಟ್ಟಿದೆ. ಮದೀನಾಗೆ ಭೇಟಿ ನೀಡುವ ವಿದೇಶಿಗರು, ಯಾತ್ರಿಕರು ಮಸ್ಜಿದುನ್ ನಬವಿ ಮತ್ತು ಬೈತುಲ್ ಮುಖದ್ದಸನ್ನು ಭೇಟಿ ಮಾಡುವುದಲ್ಲದೆ ಮದೀನಾದಲ್ಲಿರುವ ಆ ಮನೆಯನ್ನು ಸಹ ಭೇಟಿ ಮಾಡುತ್ತಾರೆ. ಮದೀನಾದ ಗಲ್ಲಿಗಳಲ್ಲೂ ಈ ಗುಡಿಸಲಿನ ಕಥೆಯು ಕೇಳಿಬರುತ್ತದೆ ಮತ್ತು ಅಲ್ಲಿನ ಸರಕಾರವೂ ಸಹ ಆ ಮನೆಯ ರಕ್ಷಣೆಗಾಗಿ ಹಲವಾರು ಕಾನೂನುಗಳನ್ನು ಸಹ ರಚಿಸಿತು.
ಮದೀನಾ ನಗರವು ಹೇಗೆ ಒಂದು ರಾಜ್ಯವೋ ಜನರ ಭಾವನೆಗಳನ್ನು ಮತ್ತು ರಾಜ್ಯದ ಅಭಿವೃದ್ಧಿಯನ್ನು ಒಟ್ಟಾಗಿ ಹೇಗೆ ಕೊಂಡೊಯ್ಯಬಹುದು ಎಂಬುದನ್ನು ಜಗತ್ತಿಗೆ ಸಾರಿತು. ಮತ್ತು ಮದೀನಾದ ಈ ಕಥೆಯು ಎಲ್ಲರ ಮನಸ್ಸಿನಲ್ಲೂ ಎಂದಿಗೂ ಸ್ಥಿರವಾಗಿ ಉಳಿಯುವಂತಹ ಒಂದು ಕಥೆಯಾಯಿತು. ಸಮಯ ಕಳೆದಂತೆ ಮದೀನಾ ನಗರದಲ್ಲಿ ಅಭಿವೃದ್ಧಿಯ ಜೊತೆಗೆ ಆಧ್ಯಾತ್ಮಿಕತೆಯ ರಕ್ಷಣೆಯನ್ನು ಹೇಗೆ ಮಾಡಬೇಕು ಎಂಬುದನ್ನು ಕಲಿಸಿಕೊಡಲಾಯಿತು ಮತ್ತು ಸರ್ಕಾರವು ಸಹ ಇದನ್ನು ಶಿಕ್ಷಣದ ಒಂದು ಭಾಗವನ್ನಾಗಿ ಮಾಡಿತು. ಯಾಕಂದ್ರೆ ಹೊಸ ಪೀಳಿಗೆಯು ತಮ್ಮ ಕಳೆದು ಹೋದ ಪೂರ್ವಜರ ಪೀಳಿಗೆಯ ಬಗ್ಗೆ ಗೌರವ ಇರಿಸಲಿ. ಹೊಸದಾಗಿ ಪ್ರಾರಂಭಿಸಿದಂತಹ ಕಟ್ಟಡ ನಿರ್ಮಾಣದ ಯೋಜನೆಯನ್ನು ಸಹ ಪೂರ್ತಿಗೊಳಿಸಲಾಯಿತು. ಮಹಿಳೆಯ ಕಥೆಯನ್ನು ಎಂದಿಗೂ ನೆನಪಿನಲ್ಲಿ ಇಡುವಂತೆ ಮಾಡಲಾಯಿತು. ಆ ಮಹಿಳೆಯ ಮನೆ ಮತ್ತು ಆಭರಣಗಳು ಹಾಗೂ ಆಕೆ ಬರೆದಂತಹ ಪುಸ್ತಕಗಳು ಎಲ್ಲವನ್ನು ವೀಕ್ಷಿಸಲು ಲಕ್ಷಾಂತರ ವಿದೇಶಿ ಪ್ರವಾಸಿಗರು ಬರುತ್ತಾರೆ ಮತ್ತು ಆ ಮಹಿಳೆಯ ಕಥೆಯನ್ನು ಕೇಳುತ್ತಾರೆ. ಸಾಮಾನ್ಯ ಜನರ ದಿಟ್ಟ ನಿಲುವು ಮತ್ತು ಸರ್ಕಾರದ ಸತ್ಯವಾದ ವಾಗ್ದಾನಗಳು ರಾಜ್ಯವನ್ನು ಹೇಗೆ ಗಟ್ಟಿಯಾಗಿ ನಿಲ್ಲಿಸಬಹುದು ಎಂಬುದನ್ನು ಮದೀನಾದ ಈ ಕಥೆಯು ಸಾಬೀತುಪಡಿಸಿತು. ಕಳೆದು ಹೋದಂತಹ ಪೂರ್ವಜರ ಇತಿಹಾಸವನ್ನು ಗಟ್ಟಿಯಾಗಿ ಕಾಪಾಡುವುದೇ ನಿಜವಾದ ಅಭಿವೃದ್ಧಿ ಎಂಬುದನ್ನು ಪದೇ ಪದೇ ಸಾಬೀತುಪಡಿಸಿತು. ಈ ಕಥೆಯ ನಿಜಾಂಶವನ್ನು ತಿಳಿಯಲು ಬೇರೆ ಬೇರೆ ದೇಶಗಳಿಂದ ಬರುವ ಪ್ರವಾಸಿಗರು ಮದೀನಾವನ್ನು ಭೇಟಿ ಮಾಡುತ್ತಾರೆ. ಇದಾದ ನಂತರ ಮದೀನಾದ ಜನರು ತಮ್ಮ ಹಿಂದಿನ ಪೀಳಿಗೆಯ ವಿಶೇಷತೆಯನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಲು ಕಲಿತರು. ಪ್ರತಿ ರಸ್ತೆ ಗಲ್ಲಿಗಳಲ್ಲೂ ಮದೀನಾದ ವಿಶೇಷತೆಯು ಕಂಡುಬಂತು. ಈ ಕಥೆಯು ಕೇವಲ ಮದೀನಾದ ಒಂದು ಶಾಖೆಯನ್ನು ಮಾತ್ರ ಬಲಿಷ್ಠ ಮಾಡದೆ ಇಡೀ ಮದೀನಾ ನಗರದ ಅಡಿಪಾಯವನ್ನೇ ಗಟ್ಟಿ ಮಾಡಿತು. ಅತಿಯಾದ ಅಭಿವೃದ್ಧಿ ಮಾಡುವ ಉದ್ದೇಶದಿಂದ ತಮ್ಮ ಪೂರ್ವಜರ ಇತಿಹಾಸವನ್ನು ಹಾಳು ಮಾಡದೆ ಅದನ್ನು ಸುರಕ್ಷಿತವಾಗಿ ಕಾಪಾಡಿಕೊಂಡು ಬರುವುದೇ ನಿಜವಾದ ಅಭಿವೃದ್ಧಿ ಎಂಬುದನ್ನು ಜನರಿಗೆ ಸಾರಿ ಹೇಳಿದ ಕಥೆ ಇದು. ಈ ಕಥೆಯನ್ನು ಮುಂಬರುವ ಎಲ್ಲಾ ಪೀಳಿಗೆಯು ನೆನಪಿಸಲಿದೆ. ಈ ಕಥೆಯು ಮದೀನಾದ ಇತಿಹಾಸದ ಒಂದು ಭಾಗವಾಗಿ ಮಾರ್ಪಟ್ಟಿತು. ಹೊಸ ಪೀಳಿಗೆಗೆ ಈ ಕಥೆ ಒಂದು ಪಾಠವನ್ನು ಹೇಳಿಕೊಡುತ್ತದೆ. ತ್ಯಾಗ ಮತ್ತು ಪ್ರಾಮಾಣಿಕತೆಯು ಮದೀನಾದ ಇತಿಹಾಸದ ಯಾತ್ರೆಗಳನ್ನು ಗಟ್ಟಿಗೊಳಿಸಿತು. ಮದೀನಾದ ಶಾಲೆ ಮತ್ತು ಕಾಲೇಜುಗಳ ಪುಸ್ತಕಗಳಲ್ಲಿ ಈ ಕಥೆಯನ್ನು ಸೇರಿಸಲಾಯಿತು. ಮದೀನಾದ ಈ ಗುಡಿಸಲಿನ ಕಥೆಯು ಮದೀನಾ ನಗರದ ವಿಶೇಷತೆಯನ್ನು ಹೆಚ್ಚಿಸುವುದಲ್ಲದೆ ಅದರ ಆಧ್ಯಾತ್ಮಿಕತೆಯನ್ನು ಸದಾ ಕಾಲ ಗಟ್ಟಿಯಾಗಿರುವಂತೆ ಕಾಪಾಡಿತು. ಅಭಿವೃದ್ಧಿ ಏನೇ ಇರಲಿ, ನಮ್ಮ ಹಿಂದಿನ ಪೀಳಿಗೆಯನ್ನು ಮರೆತು ಮಾಡುವ ಅಭಿವೃದ್ಧಿ ಯಾವತ್ತಿಗೂ ಒಳ್ಳೆಯದಲ್ಲ ಎಂಬುದನ್ನು ಈ ಕಥೆಯು ಸಾರಿ ಹೇಳುತ್ತಿದೆ.